ನಾಲ್ಕು ಜಿಲ್ಲೆಯ ರೈತರಿಗೆ ಅದು ವರದಾನ. ಅನ್ನ ಬೆಳೆಯೋ ಅನ್ನದಾತರ ಪಾಲಿನ ಕಾಮಧೇನು ಅಂದ್ರೆ ತಪ್ಪಾಗಲ್ಲ. ಆದ್ರೆ ಈಗ ಆ ನಾಲ್ಕು ಜಿಲ್ಲೆಯ ರೈತರು ಆತಂಕದಲ್ಲಿದ್ದಾರೆ. ಸಚಿವರ ಬಾಯಿಂದ ಬಂದ ಆ ಮಾತು ಅಕ್ಷರಶಃ ಬೆಚ್ಚಿ ಬೀಳಿಸಿದೆ. ಎಲ್ಲಿ ಏನಾಗ್ತಾ ಇದೆ ತಿಳ್ಕೊಂಬನ್ನಿ.
ಕಲ್ಯಾಣ ಕರ್ನಾಟಕಕ್ಕೆ ಇದು ಆಘಾತಕಾರಿ ಸುದ್ದಿ. ಅನ್ನದಾತರಿಗೆ ನುಂಗಲಾರದ ತುತ್ತು, ತಪ್ಪದ ಆಪತ್ತು. ತುಂಗಭದ್ರಾ ಜಲಾಶಯ 4 ಜಿಲ್ಲೆಗಳ ರೈತರ ಜೀವನಾಡಿ. ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಿಗೆ ಕುಡಿಯುವ ನೀರು, ಕೃಷಿಗೆ ಈ ಡ್ಯಾಂ ವರದಾನವಾಗಿದೆ. ಆದರೆ ಸಚಿವ ತಂಗಡಗಿ ಹೇಳಿದ ಮಾತು 4 ಜಿಲ್ಲೆಯ ಜನರ ನಿದ್ದೆಗೆಡಿಸಿದೆ. ತುಂಗಭದ್ರಾ ಜಲಾಶಯದ 33 ಕ್ರಸ್ಟ್ ಗೇಟ್ಗಳ ಪೈಕಿ 7 ಗೇಟ್ಗಳಲ್ಲಿ ತಾಂತ್ರಿಕ ದೋಷವಿದೆ ಎಂದಿದ್ದಾರೆ. ಗೇಟ್ಗಳನ್ನ ಮೇಲಕ್ಕೇರಿಸಲು ಹಾಗೂ ಇಳಿಸಲು ಆಗುತ್ತಿಲ್ಲ ಎನ್ನುವ ಆಘಾತಕಾರಿ ಅಂಶ ಡ್ಯಾಂ ಸೇಫ್ಟಿ ರಿವ್ಯೂ ಕಮಿಟಿ ವರದಿಯಲ್ಲಿದೆ ಎಂದು ತಂಗಡಗಿ ಹೇಳಿದ್ದಾರೆ.
ತುಂಗಭದ್ರದೊಳಗೆ gate number 11, gate number 18, gate number 20, gate number 24, gate number 11, gate number 18, gate number 20, gate number 24, gate number 27, gate number 28, ಇವಿಷ್ಟು ನಮಗೆ ಮೇಲೆ ಎತ್ತಲಿಕ್ಕೆ ಇಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಈಗ ನಾವು ನೀರು ಬಿಡ್ತಾ ಇಲ್ಲ, ಈ ಗೇಟ್ನ ಮುಖಾಂತರ ಬಂದ್ ಮಾಡಿದ್ವಿ ಪೂರ್ಣ.
ತುಂಗಭದ್ರಾ ಡ್ಯಾಂ ಕ್ರಸ್ಟ್ ಗೇಟ್ಗೆ ಹಾನಿಯಾಗ್ತಿರೋದು ಇದೇ ಮೊದಲಲ್ಲ. ಕಳೆದ ವರ್ಷ ಆಗಸ್ಟ್ 10ರಂದು ಡ್ಯಾಂನ 19ನೇ ಕ್ರಸ್ಟ್ ಗೇಟ್ ಕಿತ್ತು ಹೋಗಿತ್ತು. ಡ್ಯಾಂ ಪರಿಶೀಲಿಸಿದ್ದ ತಜ್ಞರು ಡ್ಯಾಂನ ಎಲ್ಲಾ ಕ್ರಸ್ಟ್ ಗೇಟ್ಗಳನ್ನ ಬದಲಿಸಬೇಕೆಂಬ ವರದಿ ನೀಡಿದ್ರು. ಆದರೆ ಸರ್ಕಾರ ತಜ್ಞರ ಮಾತನ್ನ ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ಸರ್ಕಾರದ ನಿರ್ಲಕ್ಷ್ಯದಿಂದ ಇಡೀ ಡ್ಯಾಂ ಕುಸಿಯುವ ಆತಂಕದಲ್ಲಿದೆ ಎಂದು ಶಾಸಕ ಜನಾರ್ದನ ರೆಡ್ಡಿ ಕೆಂಡ ಕಾರಿದ್ದಾರೆ.
ಆ ಗೇಟನ್ನು ದುರಸ್ತಿ ಮಾಡೋದ್ರ ಜೊತೆಗೆ ಇವತ್ತೇನು ಅವರು 6 ಗೇಟ್ಗಳು ಇವತ್ತು ಬೆಂಡಾಗಿದೆ ಅಂತ ಹೇಳಿ ಅದ್ರ ಮೂಲಕ ಇವತ್ತು ಆ ಗೇಟ್ಗಳನ್ನ ಕೂಡ ಎತ್ತುವಂಥ ಒಂದು ಸ್ಥಿತಿಯಲ್ಲಿ ಇಲ್ಲ ಅಂತಂದರೆ ಇವತ್ತು ತುಂಗಭದ್ರಾ ಅಣೆಕಟ್ಟಿಗೆ ಇವತ್ತು ಒಂದು ದೊಡ್ಡ ಒಂದು ಆಪತ್ತು ಅನ್ನೋದು ಬಂದು ಕಾದಿದೆ ಅನ್ನೋದು ಇವತ್ತು ನಮ್ಮ ಕಣ್ಣು ಮುಂದೆ ಇರುವಂಥದ್ದು.
1,50,000 ಕ್ಯೂಸೆಕ್ ಒಳಹರಿವು ಬಂದ್ರೆ ಡ್ಯಾಂನ ಎಲ್ಲಾ 33 ಗೇಟ್ ತೆರೆಯಬೇಕಾಗುತ್ತೆ. ಆದ್ರೆ 7 ಗೇಟ್ ಓಪನ್ ಆಗೋದಿಲ್ಲ. ಹೀಗಾಗಿ ಡ್ಯಾಂಗೆ ಅಪಾಯವಾಗುವ ಭೀತಿ ಹೆಚ್ಚಿದೆ.
ನಾಲ್ಕು ಜಿಲ್ಲೆಗಳ ರೈತರ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯಕ್ಕೆ ಅಪಾಯ ಕಾದಿದೆಯಾ? ಹೌದು, ಇಂಥದ್ದೊಂದು ಅನುಮಾನ ಇದೀಗ ಸಚಿವ ಶಿವರಾಜ್ ತಂಗಡಗಿ ಅವರ ಹೇಳಿಕೆಯಿಂದ ಗೊತ್ತಾಗ್ತಾ ಇದೆ. ತುಂಗಭದ್ರಾ ಜಲಾಶಯದ 7 ಕ್ರಸ್ಟ್ ಗೇಟ್ಗಳು ಬೆಂಡಾಗಿದ್ದು ಆ ಮೂಲಕ ನದಿಗೆ ನೀರನ್ನು ಹರಿಸಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಮಾತನ್ನ ಸ್ವತಃ ಸಚಿವ ಶಿವರಾಜ್ ತಂಗಡಗಿ ಅವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಒಂದು ಕ್ರಸ್ಟ್ ಗೇಟ್ಗಳನ್ನು ಬದಲಾವಣೆ ಮಾಡೋ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ತದೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕೊಪ್ಪಳದಿಂದ ಕ್ಯಾಮರಾಮನ್ ಸಮೀರ್ ಜೊತೆ ದೊಡ್ಡಶಾಖ, suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.